ಸಾದಿಕ್ ಸಾದಿಕ್ ಪಾಷಾ,
ಈಗ ನಿಮ್ಮ ಗೌರ್ಮೆಂಟ್ ಬಂದಿದ ಮೇಲೆ ಮುಸ್ಲಿಮ್ಸ್ ಅವ್ರಿಗೆ ಯಾಕೆ ಇಷ್ಟು ತೊಂದರೆ ಕೊಡ್ತೀರಾ? ಬೇರೆ ಗೌರ್ಮೆಂಟ್ ಇದ್ದರೆ ಇಷ್ಟು ತೊಂದರೆ ನಮಗೆ ಬರಲ್ಲ, ಅಷ್ಟು ಟೆನ್ಷನ್ ನಾವು ತಗೊಳ್ಳಲ್ಲ, ನೆಮ್ಮದಿಯಾಗಿರ್ತೀವಿ.
ಎಂತ ಅದು ಅವನ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ನಿಮ್ಮ ಗೌರ್ಮೆಂಟ್ನಲ್ಲಿ ತುಂಬ ಟೆನ್ಷನ್ ಇದೆಲ್ಲ, ಚಿಕ್ಕ ಮಕ್ಕಳಿಂದ ಎಂಬತ್ತು ಎಪ್ಪತ್ತು ವರ್ಷ ಮುದುಕರೆಲ್ಲ ಟೆನ್ಷನಲ್ಲಿ ಇದ್ದಾರೆ. ಯಾಕೆ
ಆಮೇಲೆ ಇದು ಆಗಕ್ಕೆ ಸಾಧ್ಯನಾ? ಅವ್ರ ಮಾತು ಬಿಟ್ಟಾಕಿ ಏನಕ್ಕೆ ಮಾತಾಡ್ತಾರೆ?
ಎಷ್ಟು ತೊಂದರೆ ಕೊಡ್ತೀರಾ ನೀವು?
ನೋಡಿ, ಯಾರಿಗೂ ತೊಂದರೆ ಇವತ್ತಿನವರೆಗೂ ಕೊಟ್ಟಿಲ್ಲ.
ಕೊಟ್ಟಿದಾರಲ್ಲ ಸಿಕ್ಕಾಪಟ್ಟೆ ತೊಂದರೆ ಇದೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಇದೆ ಮುಸ್ಲಿಮ್ಸ್ಗೆ.
ನೋಡಿ, ಸಿ ಎ ಎ ವಿರುದ್ಧ ಬೀದಿಗೆ ನಿಮ್ಮ ಪ್ರಶ್ನೆ ಮುಗಿಲಿ, ನಿಮ್ಮ ಪ್ರಶ್ನೆ ಮುಗಿದ್ಮೇಲೆ ನಿಮ್ಮ ನಡುವೆ ಇಂಟರ್ವ್ಯೂನ್ ಮಾಡಲ್ಲ, ನಿಮ್ಮ ಪ್ರಶ್ನೆ ಮುಗಿದ್ಮೇಲೆ ಹೇಳ್ತೀನಿ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನೋಡಿ,
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಬೀದಿಗಿಳಿದು ಹೋರಾಟ ಮಾಡಿದ್ದು ಯಾರು?
ಅಲ್ಲ ಸರ್, ಹಕ್ಕು ಕೇಳಬೇಡ್ದ, ಹಕ್ಕು
ಕಲ್ಲು ಹೊಡೆದಿದ್ದು ಯಾರು? ನೋಡಿ, ಒಂದು ನಿಮಿಷ ಕೇಳಿ,
ಅಲ್ಲ, ಒಂದು ನಿಮಿಷ ಸಾದಿಕ್,
ಕೇಳಬೇಡ್ದ,
ನಿಮಗೆ ನಿಮಗೆ ಒಂದು ನಿಮಿಷ ಒಂದು ಒಂದು ನಿಮಿಷ ಕೇಳಿ.
ತಾವು ಪ್ರಶ್ನೆ ಕೇಳಿದ್ರು ಉತ್ತರ ಉತ್ತರ ಬರಲಿ, ಆಮೇಲೆ ಬೇಕಾದ್ರೆ ಡೌಟ್ಸ್ ಇದ್ರೆ ಕೇಳ್ಕೊಳ್ಳಿ.
ಕಲ್ಲು ಹೊಡೆದು ಹೊಡೆದವ್ರನ್ನು ಸುಮ್ಮನೆ ಬಿಡಬೇಕು ಅಂತ ಹೇಳ್ತೀರಾ, ಬೆಂಕಿ ಹಾಕಿದವ್ರನ್ನು ಸುಮ್ಮನೆ ಬಿಡಬೇಕು ಅಂತ ಹೇಳ್ತೀರಾ?
ಯಾಕೆ ಸುಮ್ಮನೆ ಬಿಡ್ತೀರಾ? ಕ್ರಮ ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ.
ಅಲ್ಲ, ಕ್ರಮ ಕೈಗೊಳ್ಳಬೇಕಾ ಬೇಡವಾ? ಅದನ್ನೇ ಮಾಡಿರೋದು. ಈಗ ನೀವು ಬಿ ಜೆ ಪಿ ಸರ್ಕಾರದ ಹೇಳ್ತಾ ಇದ್ದೀರಿ, ರಾಜಸ್ಥಾನದಲ್ಲಿ ಬಿ ಜೆ ಪಿ ಸರ್ಕಾರ ಇಲ್ಲ, ಛತ್ತೀಸ್ಗಢದಲ್ಲಿ ಬಿ ಜೆ ಪಿ ಸರ್ಕಾರ ಇಲ್ಲ, ಜಾರ್ಖಂಡಲ್ಲಿ ಬಿ ಜೆ ಪಿ ಸರ್ಕಾರ ಇಲ್ಲ. ಆದರೆ ರಾಮ ಜನ್ಮಭೂಮಿ ಮೆರವಣಿಗೆ ಮೇಲೆ ಕಲ್ಲು ಹೊಡೆದಿದ್ದಾರೆ. ಇವ್ರನ್ನ ನಾವೇನು ಹೇಳಬೇಕು, ಏನು ಹೇಳಬೇಕು,
ಹೇಳು ಒಂಚೂರು.
ಏನಂತ ಕರಿಬೇಕು?
ಅಂದರೆ ನಿಜವಾಗಿ ಹೇಳಿದ್ರೆ ನಾವು ನಿಜವಾಗ್ಲೂ ಈ ಗೌರ್ಮೆಂಟ್ನಲ್ಲಿ ಸೇಫ್ ಇಲ್ಲ ನಮಗೆ ಮುಸ್ಲಿಮ್ಸ್ ಅವ್ರಿಗೆ.
ಒಂದು ಒಂದು ಇಲ್ಲ, ನೀವು ಆ ಮಾನಸಿಕತೆಯಿಂದ ಹೊರಗೆ ಬನ್ನಿ.
ಇಲ್ಲ, ಮಾನಸಿಕತೆ ಅಲ್ಲ, ಮಾತು ಮಾತಿಗೆ ತಾವು ಇದ್ದೀರಾ, ಇನ್ನೊಬ್ಬರು ಇದ್ದಾರೆ, ಇನ್ನೊಬ್ಬರು ಇದ್ದಾರೆ, ಬಾಯಿ ತೆಗ್ದಿದ ತಕ್ಷಣನೇ ಮುಸಲ್ಮಾನರು ಪಾಕಿಸ್ತಾನ ಹೋಗಬೇಕು ಇದೇ ಥರ ಇದು ಹೇಳ್ತಾ ಇದ್ರೆ ನಮ್ಮ ಮನಸ್ಸಿಗೆ ಏನು ಸರ್, ನಾವು ಬಿ ಜೆ ಪಿ ಹತ್ರ ಬರೋಣ ಅಂದರೆ ಒಂದು ನಿಮ್ಮದು ಇದು ಸ್ಟೇಟ್ಮೆಂಟ್ ಏನಾಗುತ್ತೆ, ತಿರ್ಗಾ ನಾವು ದೂರ ಹೋಗ್ಬಿಡ್ತೀವಿ.
ಇಲ್ಲ, ನಿಮಗೆ
ಅವನು ಸುಳ್ಳು ಹೇಳ್ತಿದ್ದಾನೆ.
ತಿರ್ಗಾ ಭಯ.
ನೀವು ಕೇಳಿದ ಪ್ರಶ್ನೆ ಇನ್ನೊಂದು ಸಲ ಕೇಳ್ತೀನಿ, ಇನ್ನೊಂದು ರೀತಿಯಲ್ಲಿ ಕೇಳ್ತೀನಿ. ಯಾಕೆ ಸರ್ ಮುಸ್ಲಿಂ ಓಟ್ ಬೇಡವಾ ನಿಮಗೆ? ಅವ್ರು ಯೋಚನೆ ಮಾಡ್ತಿರ್ತಾರಂತೆ, ನಾವಿನ್ನು ಬಿ ಜೆ ಪಿ ಸಪೋರ್ಟ್ ಮಾಡೋಣ ಅಂತ, ಅಷ್ಟರಲ್ಲಿ ಏನೋ ಮಾತಾಡ್ಬಿಡ್ತೀರಿ.
ನೋಡಿ, ನಾ ನಾವೇನಂದರೆ ನಾನು ನಾನು ಬೇಕು ಬೇಡಗಳ ವಿಷಯಗಳನ್ನು ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ.
ನಿಮಗೆ ಬೇಡವಾ ಮುಸ್ಲಿಂ ಓಟು?
ಯಾರಿಗೆ ನಮ್ಮ ನೀತಿ, ನಿಯತ್ತು, ನೇತೃತ್ವ ಇಷ್ಟ ಆಗುತ್ತೋ ಅವ್ರು ಓಟ್ ಹಾಕ್ತಾರೆ.
ನೀತಿ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬೆನಿಫಿಟ್ ಎಲ್ಲ ತಗೊಳ್ತಾರೆ, ಗ್ಯಾಸ್ ತಗೊಳ್ತಾರೆ, ಜನ್ಧನ್ ಖಾತೆಯಲ್ಲಿ ದುಡ್ಡು ಬಿಡಿಸ್ಕೊಳ್ತಾರೆ, ಎಲ್ಲ ಗರೀಬಿ ಕಲ್ಯಾಣ ಅನ್ನ ಯೋಜನೆಯಲ್ಲಿ ಫ್ರೀ ರೇಷನ್ ತಗೊಳ್ತಾರೆ, ಎಲ್ಲ ತಗೊಂಡು ಆಯುಷ್ಮಾನ್ ಭಾರತ್ ಸ್ಕೀಮ್ನಲ್ಲಿ free treatment free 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 street free treatment ತಗೊಳ್ತಾರೆ.
ಓಕೆ okay ಓಕೆ
ತಗೊಂಡ್ಮೇಲೆ ಎಲೆಕ್ಷನ್ ಬಂದಾಗ ಮೋದಿ ಹಮಾರೆ ದುಶ್ಮನ್ ಅಂತಾರೆ. ಮೈಂಡ್
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಟ್ರಿಪ ತ್ರಿಪಲ್ ತಲಾಕ್ ಕಿತ್ತು ಹಾಕ್ತೀರಿ, ಜನಸಂಖ್ಯಾ ನಿಯಂತ್ರಣ ಕಾನೂನು ಅಂತ ತರ್ತೀವಿ ಅಂತ ಹೊರಡ್ತೀರಿ.
ಅಲ್ಲ ನೀವು
ಹಿಜಾಬ್ ವಿಷಯ ಕೋರ್ಟ್ಗೆ ಹೋದರೆ ಹಿಜಾಬ್ನ ತದ್ವಿರುದ್ಧವಾದ ಸ್ಟ್ಯಾಂಡನ್ನು ನೀವು ತಗೊಳ್ತೀರಿ.
ಅಲ್ಲ
It is not essential part of Islam ಅನ್ನೋದು ಸ್ಟ್ಯಾಂಡ್ ತಗೋತೀರಿ.
ಅಲ್ಲ ನೀವೇನಂತ
ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ.
ಅಂತಂದರೆ ಈ ನೆಲದಲ್ಲಿ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸಬೇಕಾ, ಶರಿಯತ್ ಆಧಾರದಲ್ಲಿ ಕಾರ್ಯನಿರ್ವಹಿಸಬೇಕಾ ಹೇಳಿಬಿಡಿ.
ಸಂವಿಧಾನ
ಶರಿಯತ್ ಸಂವಿಧಾನದಲ್ಲಿ ಸಂವಿಧಾನದ
ಕರೆಕ್ಟ್ ಕರೆಕ್ಟ್.
ಮುಸ್ಲಿಂ ಸಮಾಜಕ್ಕೆ ಅಬ್ದುಲ್ ಕಲಾಂ ನಮ್ಮವನು ಅಂತಲೇ ಅನಿಸಿಲ್ಲ.
ಸರ್, ಈ ಸಂದರ್ಭದಲ್ಲಿ ಅಬ್ದುಲ್ ಕಲಾಂ ಇದ್ದಿದ್ರೆ ಟೆರರಿಸ್ಟ್ ಕೇಸಲ್ಲಿ ಒಳಗಡೆ ಹಾಕಿರೋರು ನೀವು.
ಅಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ತೆಗೆದು ನೋಡಿ, ಇತಿಹಾಸನ ತೆಗೆದು ನೋಡಿ, ಬಹುಶಃ ಈ ಮಣ್ಣಿನಲ್ಲಿರುವ ನೈಂಟಿ ನೈನ್ ಪರ್ಸೆಂಟ್ ಮುಸ್ಲಿಮರು ಹಿಂದೂಗಳೇ ಆಗಿದ್ದರು. ನೈ
ಓಕೆ, ಬಾಯ್. ಮತ್ತೆ ಸಿಗೋಣ.